ANMR ನ್ಯೂಸ್ಗೆ ಸ್ವಾಗತ.
ಈ ದಿನ 3/12/2024ರಂದು 11 ಗಂಟೆಗೆ ನಾವು ಅಧ್ಯಕ್ಷತೆಯ ಆದೇಶದ ಮೇಲೆ ಸಾಮಾನ್ಯ ಸಭೆ ಕರೆದಿದ್ದು. ಎಲ್ಲ ನಗರಸಭಾ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು ಎಲ್ಲ ಪಾಲ್ಗೊಂಡಿದ್ದರು. ಆಯುಕ್ತರು, ಪೌರಾಯುಕ್ತರು ಎಲ್ಲ ಸೇರಿದ್ರು. ಈ ದಿನ ಸಭೆ ಪ್ರಾರಂಭ ಆಗ್ತಾ ಇನ್ನೂ ಇದೆ. ನಾವು ಅಜೆಂಡಾ ಬಗ್ಗೆ ಮಾತಾಡಿ ಮುಂದಿನ ಏನಾದರೂ ಇದ್ದರೆ, ವಿಷಯಗಳೇನಾದರೂ ಇದ್ದರೆ ನೀವು ಲಿಖಿತ ಮುಖಾಂತರ ಕೊಡಿ, ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳೋಣ ಅಂತ ನಾವು ಹೇಳಿದ್ವು. ಆದರೆ ಪ್ರತಿಯೊಂದು ಸಾಮಾನ್ಯ ಸಭೆಯಲ್ಲಿ ಭದ್ರತೆ ವಿಧಾನದ ಮೇಲೆ, ಭದ್ರತೆ ಇದ್ರ ಮೇಲೆ ಪೊಲೀಸನ್ನು ಕರೆಯುವುದು ಅದು ಇದ್ದಿದ್ದೆ. ಈ ಪೊಲೀಸ್ ಸಿಬ್ಬಂದಿ ವರ್ಗ ಬಂದಿದ್ದಾರೆ, ಒಳಗಿದ್ದರು. ಒಳಗಿದ್ದು ಬರೋ ಸಾರ್ವಜನಿಕ ಯಾರಾದ್ರು ಬರ್ತಾರೆ ಅಂದ್ಬಿಟ್ಟಿದ್ದೆ. ನಾವು ಎಲ್ಲ ಭದ್ರತೆ ಮಾಡಿದ್ವು. ನಮಗೋಸ್ಕರ ಕೂಡ ಸದಸ್ಯರು ಕೂಡ ಯಾವುದು ಯಾವ ಟೈಮಲ್ಲಿ ಯಾವ ತೊಂದರೆ ಆಗದಿಲ್ಲ. ಇವರು ಈ ಭದ್ರತೆ ವಿಷಯನೇ ಇಟ್ಕೊಂಡ್ಬಿಟ್ಟು ಈ ನಾಲ್ಕೇ ಜನ ಸುಮಾರು 1.5 ಗಂಟೆಗೆ ಪೊಲೀಸರು ಇರಬಾರ್ದು, ಅವ್ರು ಇರಬಾರ್ದು, ಇವ್ರು ಇರಬಾರ್ದು, ಇದ್ರ ಬಗ್ಗೆನೇ ನಗರಸಭೆ ಅಜೆಂಡಾ ಬಗ್ಗೆ ಬಿಟ್ಬಿಟ್ರು, ಮಾತಾಡೋದೇ ಬಿಟ್ಬಿಟ್ರು. ಆ ಮಾತಾಡೋದು ಬಿಟ್ಬಿಡ್ದಿರ ಇದನ್ನ ವಿಷಯ ಎತ್ಕೊಂಡ್ಬಿಟ್ಟು ಇದನ್ನೇ 1.5 ಗಂಟೆ ಚರ್ಚೆ ಮಾಡಿಕೊಂಡು ಇದನ್ನ ಗಲಾಟೆ ಮಾಡ್ತಾನೆ ಇದ್ರು, ಹೇಳ್ತಾನೆ ಇದ್ರು, ಇದೇನಿದೆ ಇಟ್ಕೊಂಡು ಹೋಗಿದೆ, ಇದರಲ್ಲಿ ಏನಿಲ್ಲ, ಗಲಾಟೆಗಳು ಮಾಡ್ತಾರೆ, ಈ ಅಜೆಂಡಾದಲ್ಲಿ ಏನೂ ಇಲ್ಲ, ಸುಮ್ಮನೆ ಮಾಡಿದ್ದಾರೆ ಇವರು ಅಂತ ಹೇಳ್ಬಿಟ್ಟಿದ್ದೆ. ಗಲಾಟೆಗಳು ಮಾಡ್ತಾರೆ, ಯಾರು ಬೇರೆಯವ್ರು ಕೂಡ ಮಾತಾಡೋಕ್ಕೆ ಬಿಡ್ದಿರ, ಬೇರೆ ಇದ್ದ ಎಲ್ಲ ನಾಲ್ಕೈದು ಜನ ಸೇರಿಕೊಂಡು ಈ ಸಭೆನ ನಿಲ್ಲಿಸಬೇಕು ಅನ್ನೋ ದುರುದ್ದೇಶದಿಂದ ನಮ್ಮ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರು ಅಭಿವೃದ್ಧಿ ಬಗ್ಗೆ ಸುಮಾರು ಕೋಟಿಗಳು ಅನುದಾನ ತೊಗೊಂಡ್ಬಂದಿದ್ದಾರೆ ನಗರಕ್ಕೆ. ಅದ್ರ ಬಗ್ಗೆ ಅಭಿವೃದ್ಧಿ ಬಗ್ಗೆ ಮಾತಾಡೋಣ, ತಿಳುವಳಿಕೆ ತಿಳಿಲಿ ಅಂತ ನಾವು ಮಾತಾಡ್ತಾ ಇದ್ದರೆ ತೊಗೊಂಡೋಗಿದೆ ಗಲಾಟೆಗಳು ಮಾಡ್ತಾ ನಿಲ್ಲಿಸಿ ಯಾವುದಕ್ಕೂ ಆಸ್ಪದ ಕೊಡ್ದಿರ ಈ ಥರ ಮಾಡಿ ಎಲ್ಲ ಕೇಳಲಿಲ್ಲ. ಗಲಾಟೆಗಳು ಧರಣಿ ಕೂತ್ಕೊಳ್ಳೋದು, ಸುಮ್ಮನೆ ಕೂತ್ಕೊಳ್ಳೋದು, ಅಲ್ಲಿ ಏನೂ ಇಲ್ಲದೆ ಇರೋದೇ ಸುಮ್ಮನೆ ಇವರು ನಡ್ಕೊಂಡು ಬಂದರು. ನಾವು ಎಷ್ಟು ಹೇಳಿದ್ರು ಕೂಡ ಕೇಳಲಿಲ್ಲ. ತಿರ್ಗ ಪೊಲೀಸರು ಇಲ್ಲಿ ಇರಬಾರ್ದು, ಯಾರೂ ಇರಬಾರ್ದು ಇವರು ಅಂದ್ಬಿಟ್ಟು ಎಲ್ಲರನ್ನೂ ಕಂಪ್ಲೀಟ್ ನಾವು ಆಚೆ ಕಳಿಸ್ಬಿಟ್ಟು ಮಾಧ್ಯಮ ವರ್ಗದವ್ರ ಮೇಲೆ ಕೂಡ ಬೀಳ್ತಾ ಇದ್ರು. ಮಾಧ್ಯಮದವರು ಅಲ್ಲಿ ಬರಬಾರ್ದು, ಇಲ್ಲಿಗೆ ಬರಬಾರ್ದು, ಏನೇನೋ ಮಾಡ್ತಾಯಿದ್ರು. ಅದರಿಂದ ನಾವು ಮಧ್ಯಾಹ್ನ ಏನು ಮಾಡಿದ್ವು ಅಂದರೆ ಇದನ್ನೆಲ್ಲ ತಿಳ್ಕೊಂಡಿದ್ದೆ ಸ್ವಲ್ಪ ಅಜೆಂಡಾ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಕೋರಮ್ಮು ಇದು ಕೂಡ ಇತ್ತು ನಮ್ಮ ಸದಸ್ಯರ ಕಡೆಯಿಂದ ಎಲ್ಲ ಮಾತಾಡಿ ಊಟ ಮಾಡಿಕೊಂಡು ತಿರುಗಿ ವಂದನಾರ್ಪಣೆ ಮಾಡೋಣ ಅಂತ ಹೇಳಿದ್ರೆ ಸುಮ್ಮನೆ ಗಲಾಟೆಗಳು ಮಾಡಿಕೊಂಡು ನಾಲ್ಕೈದು ತಿರ್ಗಾ ಮತ್ತೆ ಗಲಾಟೆಗಳು ಮಾಡಿ ಮಾತಾಡಿ ಯಾವ ವಿಷಯಕ್ಕೂ ಕೂಡ ಅಡ್ಡ ಬರ್ತಾರೆ, ಏನನ್ನ ಮಾತಾಡಿ ಅಡ್ಡ ಬರ್ತಾರೆ, ಸುಮ್ಮನೆ ಮಾತಾಡ್ತಾರೆ. ನಮ್ಮ ಈ ಸಚಿವರು ಸುಮಾರು ಅವರ ಅಭಿವೃದ್ಧಿ ಬಗ್ಗೆ ಹೇಳೋಕೆ ಕೂಡ ಬಿಡ್ತಾ ಇರಲಿಲ್ಲ. ಅವ್ರಿಗೆ ಒಂಥರ ಇದೇನಪ್ಪ ಇವರೆಲ್ಲ ಇಷ್ಟು ಮಾಡ್ತಿದ್ದಾರೆ, ಮಾತಾಡ್ಕೊಂಡು ಬಂದಿದ್ದಾರೆ, ಅದು ಇದು ಅದು ಅನುದಾನ ತೊಗೊಂಡ್ಬಂದಿದ್ದಾರೆ, ಇದಕ್ಕೆಲ್ಲ ಅವರೇ ಅಡ್ಡಿಪಡಿಸೋದು, ಏನೇನು ಮಾಡೋದು. ಅದಕ್ಕೆ ಏನಾಯಿತು, ನಾವು ಎಷ್ಟು ಹೇಳೋದು ಹೇಳಿ ಎಲ್ಲ ಅಜೆಂಡ ಎಲ್ಲ ಮುಗಿಸ್ಬಿಟ್ಟು ತಗೊಂಡು ಕೂಡ ನಾವು ಅದನ್ನ ಹೇಳ್ತಾ ಇದ್ದೀವಿ, ನಿಮ್ದು ಏನಾಯ್ತಿದ್ರೆ ಕೊಡಿ, ಅದು ಮುಂದಿನ ಸಭೆಗೆ ನಾವು ಅದನ್ನು ಇದು ಮಾಡ್ತೀವಿ ನಾವು ಅಂತ ಹೇಳ್ತಾರೆ. ಆದರೂ ಕೇಳಿದ್ರೆ ಗಲಾಟೆ ಮಾಡ್ತಾನೆ ಇದ್ರು. ಅವಾಗೆಲ್ಲ ನಾವು ಅಜೆಂಡಾ ಕಾರ್ಯಕ್ರಮ ಮುಗಿಸಿ ನಾವೇನು ಮಾಡಿದ್ವಿ, ನೀವು ವಂದನಾರ್ಪಣೆ ಹೇಳ್ಬಿಟ್ಟು ನಮ್ಮ ನಗರಸಭೆ ವತಿಯಿಂದ ಒಬ್ಬ ಪೌರ ಕಾರ್ಮಿಕರು ಒಬ್ಬ ತೀರ್ಕೊಂಡಿದ್ರು. ಅಲ್ಲಿ ಹೋಗೋದಕ್ಕೆ ನಾವು ಎಲ್ಲರೂ ಒಂದಾಗಿ ಹೇಳ್ಬಿಟ್ಟು ನಮ್ಮ ಸಭೆಯನ್ನು ಮುಕ್ತಾಯ ಮಾಡಿದ್ವಿ. ನಾನು ಸೆಪ್ಟೆಂಬರ್ 11ರಿಂದ ನಾನು ಅಧಿಕಾರ ತಗೊಂಡಿರೋದು, ನಾನು ಬಂದಿರೋದು. ಅದೇನಾದ್ರು ಹೇಳಿದ್ದೀವಿ, ಅದೇನೋ ಬೋರ್ವೆಲ್ ಆಗ್ಬೋದು, ಇತರೆ ವಿಚಾರಗಳು ಅವೆಲ್ಲ ಎನ್ಕ್ವೈರಿ ಮಾಡಿ ನಿಮಗೆ ಮುಂದೆ ತೀರ್ಮಾನ ಮಾಡಿ ತಿಳಿಸ್ತೀವಿ ಅಂತ ಹೇಳಿದ್ವಿ. ಅಂತಕ್ಕಂತೆ ಎಲ್ಲ ಅಲ್ಲಿ ತಗೊಂತಾ ಇದ್ರು, ಹೋಟ್ಲ್ ಹತ್ರ ತಗೊಂತಾ ಇದ್ರು, ಟೀ ಅಂಗಡಿಗಳ ಇಲ್ಲಿ ಬೇರೆ ಹತ್ರ ತಗೊಂತಾ ಇದ್ರು, ದೇವಸ್ಥಾನಗಳ ಹತ್ರ ತಗೊಂತಾ ಇದ್ರು. ಯಾರು ತಗೊಂಡಿದ್ರು, ಅದು ಯಾರು ನೋಡಿದಾರೋ ನಮ್ಮ ಗಮನಕ್ಕೆ ಬಂದಿಲ್ಲ. ಅಂತಕ್ಕ ಮಾಹಿತಿ ಬಂದಾಗ ಕೊಡಿ, ಅವ್ರ ಮೇಲೆ ಲೋಕ ಆಗ್ತಾ ಇದೆ, ಅದ್ರ ಮೇಲೆ ತೀರ್ಮಾನ ತಗೊಳ್ಳೋಣ.
ದಲ್ಲಾಳಿಗಳು ಜಾಸ್ತಿ ಹೆಚ್ಚಾಗಿ ಅಧಿಕ ನಗರಸಭೆಯಲ್ಲಿದ್ದಾರೆ ಅಂತ ಹೇಳಿ
ನಾನು ಬಂದಾಗಿನಿಂದ ದಲ್ಲಾಳಿಗಳು ಇಲ್ಲಿ ಯಾರೂ ಇಲ್ಲ, ಸುಲಿತಾ ಇಲ್ಲ. ಅವರು ಸುಲಿ ಸುಮ್ಮನೆ ದಲ್ಲಾಳಿದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ ಅಂತ ಸುಮ್ಮನೆ ಹೇಳ್ತಾರೆ.
ಒಂದು ತಿಂಗಳು CC camera ಹಾಕಿ ಅಂದ್ರೆ ಹಾಕಿಲ್ಲ, ಹಂಗೆ ಹೊಟ್ರು ಅಂತ ಹೇಳ್ತಾರೆ.
ಅದ್ರ ಬಗ್ಗೆ ಹೇಳಿದ್ದೀವಿ, ನೋಡೋಣ, ಅದು ಪರಿಶೀಲನೆ ಮಾಡಿ ಆ ಪುಟ್ಟಪ್ ಇದು ಮಾಡೋಣ. ಇದು ಕೂಡ ಇವು ನಮ್ಮ ಸದಸ್ಯರುಗಳೇ ಕೂಗ್ಕೊಂಡು ಅಡ್ಡ ಮಾಡ್ಕೊಂಡು ಕೂದಲು ಇಟ್ಕೊಂಡು ಅಲ್ಲಿ ಆಚೆ ಕೇಳಿಸ್ತಾ ಇದೆ ರೋಡ್ಗಳಲ್ಲಿ. ಇಲ್ಲಿ ನಮ್ಮ ಹಿತದೃಷ್ಟಿಯಿಂದ ಅವ್ರಿಗೂ ಇದರಿಂದ ಭದ್ರತೆಯಿಂದ ಯಾರಿಗೂ ತೊಂದರೆ ಆಗ್ಬೋದು. ಸಾರ್ವಜನಿಕರು ಅಕಸ್ಮಾತ್ ಎಲ್ಲಿ ನೋಡಿದ್ರು ಅದು ಏನೇನೋ ನಡೀತಾ ಇರ್ತವೆ. ಅದರಿಂದ ಆ ದೃಷ್ಟಿಯಿಂದ ಅಷ್ಟೇ ನಾವು ಇಟ್ಟಿರೋದು. ಆ ದೃಷ್ಟಿ ಬಿಟ್ಬಿಟ್ಟು ಇನ್ನು ಬೇರೆ ಇದು ಏನೂ ಇಲ್ಲ.
ಈಗ ವಾರ್ಡ್ಗಳಿಗೆ ತಾವು ಹೋದಾಗ ನಗರಸಭೆ ಸದಸ್ಯನ ಕರೆದೇ ತಾವು ಒಬ್ಬರೇ ಹೋಗಿ ಕೆಲಸ ಮುಗಿಸ್ಕೊಂಡು ಬರ್ತೀರಾ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಅದು ತಪ್ಪದು. ನಾವು ಒಂದೊಂದು ಸೇಮ್ ಅಕಸ್ಮಾತ್ ಮಿಸ್ ಆಗಬೇಕು, ಎಲ್ಲೋ ಒಂದು ನಾವು ಪಕ್ಕ ವಾರ್ಡ್ಗೆ ಹೋಗಿರ್ತೀವಿ, ಅನ್ಎಕ್ಸ್ಪೆಕ್ಟೆಡ್ಗೆ ಲಿಂಕ್ ಇರ್ತದೆ, ಅದನ್ನ ನೋಡೋಕೆ ಹೋಗಿರ್ತೀವಿ ಹೊರತು ದುರುದ್ದೇಶದಿಂದ ಯಾವುದೂ ಇಲ್ಲ ನಮ್ಮ ಹತ್ರ.
ಮುಂದಕ್ಕೆ ನಗರಸಭೆ ಸದಸ್ಯನ ಕರೆದ್ಬಿಟ್ಟು ಕೆಲಸ ಮಾಡ್ತೀರಾ ಇಲ್ಲ ತಾವು ಒಬ್ಬರೇ ಹೋಗ್ತೀರಾ?
ಇಲ್ಲ ಇಲ್ಲ, ಎಲ್ಲೋ ಅವ್ರವ್ರ ಹಕ್ಕು ಅವ್ರವ್ರಿಗೆ ಇರ್ತದೆ. 31 ವಾರ್ಡ್ಗಳು, 31 ವಾರ್ಡ್ಗಳಲ್ಲಿ ಆಯಾ ಸದಸ್ಯರಿಗೆ ಅವ್ರ ಹಕ್ಕುಗಳಿರ್ತದೆ. ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟೆ ನಾವು ಹೋಗೋದು.
ಇವತ್ತು ನಡೆದಿರೋ ಅಂಥ ನಗರಸಭೆ ಮೀಟಿಂಗಲ್ಲಿ ಸ್ಟಾರ್ಟಿಂಗಿಂದನೂ ಏನೋ ಒಂದು ವಿಚಾರ ವಿನಾಕಾರಣ ತೆಗೆದು ಗಲಾಟೆ ಮಾಡ್ತಾನೇ ಇದ್ದಾರೆ. ನಾವು ನೋಡ್ತಾನೇ ಇದ್ವಿ. ಫಸ್ಟ್ ವಿಚಾರ ಪೊಲೀಸರು ಯಾಕೆ ಇಷ್ಟು ಜನ ಬಂದಿದ್ದಾರೆ ಅಂತ. ಪ್ರತಿ ಮೀಟಿಂಗಿಗೂ ನಮ್ಮ ಅಧ್ಯಕ್ಷರು ಪೊಲೀಸರು ಬಂದು ಪ್ರೋಟೋಕಾಲ್ ಇರೋ ಪ್ರಕಾರ ಸ್ವಲ್ಪ ಜನ ಬಂದು ಇರ್ತಾರೆ, ಅದು ಸಹಜ. ಇವತ್ತು ಯಾಕೆ ಜಾಸ್ತಿ ಜನ ಬಂದಿದ್ದಾರೆ ಅಂದರೆ ಅದು ಪೊಲೀಸವ್ರನ್ನೇ ಕೇಳಬೇಕು, ನಮಗೆ ಗೊತ್ತಿಲ್ಲ. ಕ್ಯಾಶುಯಲ್ ಆಗಿ ನಮ್ಮ ಅಧ್ಯಕ್ಷರು ಯಾವಾಗಲೂ ರೆಗ್ಯುಲರ್ ಮೀಟಿಂಗ್ ನಡೆಸುವಾಗ ಏನು ಮಾಹಿತಿ ಕೊಡಬೇಕು ಅದು ಪೊಲೀಸರು ಕೊಟ್ಟಿದ್ದಾರೆ. ಈ ವಿಚಾರ ತೆಗೆದು ಗಲಾಟೆ ಮಾಡಿದ್ರು. ಆಮೇಲೆ ಪೊಲೀಸವ್ರನ್ನೆಲ್ಲ ಆಚೆ ಕಳಿಸ್ಬಿಡಿ, ಪೊಲೀಸರು ಇರಬಾರ್ದು ನಮ್ಮ ಮೀಟಿಂಗ್ ಸರೌಂಡಿಂಗ್ಸಲ್ಲಿ ಅಂದರು. ಸರಿ ಅಂತ ಎಲ್ಲರನ್ನೂ ಆಚೆ ಕಳಿಸಿದ್ವಿ. ಅದಾದಮೇಲೆ ಬೇರೆ ವಿಚಾರ ತೆಗೆದು ಗಲಾಟೆ ಕೀಳ್ತಾರೆ, ಅಜೆಂಡಾ ಸರಿಯಾಗಿ ಮಾಡಿಲ್ಲ ಅಂತ ಗಲಾಟೆ ಕೀಳ್ತಾರೆ. ಟೋಟಲ್ ಆಗಿ ಅವ್ರ ಉದ್ದೇಶ ಏನಂದರೆ ಮೀಟಿಂಗ್ ನಡೆಸೋದಕ್ಕೆ ಬಿಡಲೇಬಾರ್ದು ಅಂತ ಅವ್ರ ಉದ್ದೇಶ.
ಮುಖ್ಯವಾದ ಉದ್ದೇಶ ಅವ್ರದ್ದು ಅದೇ ಇದ್ದಿದ್ದು. ಅದರಿಂದ ಅವರು ಪ್ರಯತ್ನ ಮಾಡ್ತಾನೇ ಇದ್ರು ಪ್ರತಿಯೊಂದು ವಿಚಾರ. ಅದರಿಂದ ನಮ್ಮ ಅಧ್ಯಕ್ಷರು ಏನು ಮಾಡಿದ್ರು ಅಂದರೆ, ಇಲ್ಲ ಅಜೆಂಡಾ ಪ್ರಕಾರ ಮಾತಾಡ್ಕೊಂಡು ಹೋಗೋಣ, ಕೊನೆಯಲ್ಲಿ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಬೇಕಾಗಿರುವಂಥ ಚರ್ಚೆಗಳು ಮಾಡೋಣ ಅಂತ ಹೇಳಿದ್ರು ಸಹ ಅವ್ರು ಕೇಳಿಸ್ಕೊಳ್ದಿರ ಹೋಗೋದು, ಧರಣಿ ಕೂತ್ಕೊಳ್ಳೋದು, ಕೂಗುಗಳಿಡೋದು ಮಾಡ್ತಾನೆ ಇದ್ರು. ಇದರಿಂದ ನಮ್ಮ ಅಧ್ಯಕ್ಷರು ಅಜೆಂಡಾ ಪ್ರಕಾರ ಏನಿದೆಯೋ ಅದನ್ನು ಮುಗಿಸಿದ್ದಾರೆ. ಅದಾದಮೇಲೆ ಸುಮಾರು 12:30ಗೆ ಅಜೆಂಡಾ ಕಾರ್ಯಕ್ರಮ ಏನೇನಿದೆ ಎಲ್ಲ ಮುಗ್ದಿದೆ. ಆಮೇಲೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಖಾತೆಗಳದ್ದು ಚರ್ಚೆ ಆಗಿದೆ. ಅವ್ರ ಸದಸ್ಯರಲ್ಲೇ ಕೆಲವರು ದುಡ್ಡು ತಗೊಂಡು ಖಾತೆ ಮಾಡ್ತಾರೆ ಅಂತ ಹೇಳ್ತಾರೆ, ಇನ್ನು ಕೆಲವರು ಖಾತೆನೇ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಇದೇ ವಿಚಾರವಾಗಿ ನಾನು ಮೀಟಿಂಗಲ್ಲೇ ಕೇಳಿದ್ದೀನಿ, ನಿಮಗೆ ಮಾಹಿತಿ ಸರಿಯಾಗಿಲ್ಲ. ಒಂದು ಖಾತೆ ದುಡ್ಡು ತಗೊಂಡು ಮಾಡ್ತೀರಾ ಅಂತ ನೀವೇ ಹೇಳ್ತೀರಾ, ಇನ್ನೊಂದು ಖಾತೆ ಮಾಡ್ತಾ ಇಲ್ಲ ಅಂತೀರಾ, ಇದಕ್ಕೆ ನೀವು ಫಸ್ಟು ಕ್ಲಾರಿಫಿಕೇಶನ್ ಕೊಡಿ ಅಂತ. ಎರಡನೇ ವಿಚಾರ, ದುಡ್ಡು ತಗೊಂಡು ಯಾರಾದರೂ ಖಾತೆಗಳು ಮಾಡ್ತಾ ಇದ್ರೆ ನೇರವಾಗಿ ಹೋಗಿ ಲೋಕಾಯುಕ್ತ ಕಂಪ್ಲೇಂಟ್ ಕೊಡಿ. ಈಗ ನಮ್ಮ ಅಧಿಕಾರ ಅವಧಿ ಬಂದಾಗಿಂದ ಯಾವುದೋ ಒಂದು ಕಂಪ್ಲೇಂಟ್ ಆಗಿಲ್ವೇ, ಯಾಕೆ ಕೊಡ್ತಾ ಇಲ್ಲ? ಯಾರಾದರೂ ತಗೊಳ್ತಾ ಇದ್ರೆ ಹೋಗಿ ಕೊಡಿ. ಇನ್ನು ಎರಡನೇ ಖಾತೆಗಳು ಮಾಡ್ತಾ ಇಲ್ಲ ಅಂತೇನಿಲ್ಲ, ಕಾನೂನು ಚೌಕಟ್ಟಲ್ಲಿ ಏನೇನಿದೆಯೋ ಎಲ್ಲ ಖಾತೆಗಳು ನಮ್ಮ ಪೌರಾಯುಕ್ತರು ಸಂಪೂರ್ಣವಾಗಿ ಎಲ್ಲರಿಗೂ ಮಾಡಿಕೊಡ್ತಾ ಇದ್ದಾರೆ. ಕಾನೂನು ಚೌಕಟ್ಟಲ್ಲಿರೋದು ಖಂಡಿತ ಮಾಡ್ತಾ ಇದ್ದಾರೆ. ಕಾನೂನು ಚೌಕಟ್ಟಲ್ಲಿ ಇಲ್ದಿರ ಇರೋದು ಮಾಡುವಂಥ ಪ್ರೆಷರ್ ಹಾಕಿದಾಗ ಅದು ಡಿಲೇ ಆಗಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಈ ವಿಚಾರ ಬಿಟ್ಟರೆ ಇನ್ನು ಅಭಿವೃದ್ಧಿ ವಿಚಾರಕ್ಕೆ ವಾರ್ಡ್ಗಳಿಗೆ ನಮ್ಮನ್ನು ಕರೀತಾ ಇಲ್ಲ, ಇವೆಲ್ಲ ಸುಮ್ಮನೆ ಆರೋಪ. ಈಗ ಅಧ್ಯಕ್ಷರಿಗೆ ಯಾವುದೋ ಒಂದು ವಾರ್ಡಲ್ಲಿ ಏನೋ ಪ್ರಾಬ್ಲಮ್ ಅಂತ ಫೋನ್ ಬಂದಿರುತ್ತೆ, ವಿಸಿಟ್ ಮಾಡೋಕೆ ಹೋಗಿರ್ತಾರೆ, ಹಂಗೆ ಅದೇ ರೋಡಲ್ಲೇ ಪಕ್ಕದ ರಸ್ತೆಯಲ್ಲಿ ಇನ್ನೇನೋ ಪ್ರಾಬ್ಲಮ್ ಅಂತ ಅಲ್ಲಿಂದ ಅಲ್ಲಿಗೆ ಕರೀತಾರೆ, ಹೆಂಗೆ ಫೋನ್ ಮಾಡ್ತಾರಾಗ? ಎರಡನೇದು, ಅಧ್ಯಕ್ಷರು ಯಾವ ವಾರ್ಡಿಗೆ ಬೇಕಾದರೂ ಹೋಗಿ ವಿಸಿಟ್ ಮಾಡಿ ಅಲ್ಲಿರೋ ಏನಾದರೂ ಪ್ರಾಬ್ಲಮ್ಸ್ನ ಪರಿಹರಿಸ್ಕೊಡಬೇಕಾಗಿರುವಂಥ ಕರ್ತವ್ಯ ಅಧ್ಯಕ್ಷರ ಮೇಲೆ ಇರುತ್ತೆ. ಸುಮ್ಮನೆ ಆರೋಪಗಳು ಮಾಡೋದು ಬಿಟ್ಟರೆ ಏನೂ ಇಲ್ಲ. ಈಗ ನಮ್ಮ ಮಾನ್ಯ ಸಚಿವರು ಬೇಕಾದಷ್ಟು ಗ್ರ್ಯಾಂಟ್ಸ್ನ ತಂದು ಅಭಿವೃದ್ಧಿ ಮಾಡಿದ್ದಾರೆ, ಆಗ್ತಾ ಇಲ್ಲ. ಅದಕ್ಕೆ ಏನೋ ಒಂದು ಅವ್ರ ಮೇಲೆ ಆರೋಪ ಮಾಡಬೇಕು ವಿನಾಕಾರಣ. ಏನೂ ಇದರಲ್ಲಿ ಸಬ್ಜೆಕ್ಟ್ ಇರೋದಿಲ್ಲ. ನಮ್ಮ ವಾರ್ಡ್ಗೆ ಬರಲಿಲ್ಲ, ಅದು ಮಾಡಲಿಲ್ಲ, ಇದು ಮಾಡಲಿಲ್ಲ, ಗ್ರ್ಯಾಂಟ್ ಹಾಕಲಿಲ್ಲ. ಈಗ ಮೀಟಿಂಗಲ್ಲಿ ಸುಮಾರು ಚರ್ಚೆನೂ ಮಾಡಿದ್ರು, ಆ ಗ್ರ್ಯಾಂಟ್ ನಮ್ಗೆ ಹಾಕಿಲ್ಲ, ಈ ಗ್ರ್ಯಾಂಟ್ ನನ್ಗೆ ಹಾಕಿಲ್ಲ ಅಂತ. ಈಗ ನಗರೋತ್ಥಾನದಲ್ಲಿ ಹಾಕಿಲ್ಲ ಅಂತ ಹೇಳಿದ್ರು. ನಾನೇ ಹೇಳಿದೆ, ನಗರೋತ್ಥಾನದಲ್ಲಿ ಊರ ಮುಂದೆಯಿಂದ ಹಿಡಿದು ಶಾಂತಿನಗರ್ವರೆಗೂ ರೋಡ್ ಹಾಕಿದ್ದಾರೆ. ಶಾಂತಿನಗರ್ ಸರ್ಕಲ್ವರೆಗೂ ನನಗೆ ಗೊತ್ತಿರೋ ಮಟ್ಟಕ್ಕೆ ಎಲ್ಲ JDS ನಗರಸಭಾ ಸದಸ್ಯರೇ ಗೆದ್ದಿರೋಂಥ ವಾರ್ಡು. ಪಾಲಿಟೆಕ್ನಿಕ್ ಮುಂದೆಯಿಂದ ಟ್ಯಾಂಕ್ ಬಂಡು ವಯ ನಮ್ಮ RK nursing home ಮುಂದೆ ರಸ್ತೆಯಲ್ಲಿ ಟ್ಯಾಂಕ್ ಬಂಡ್ ರೋಡ್ವರೆಗೂ 1 ಕೋಟಿ 52 ಲಕ್ಷ ರೂಪಾಯಿ ಹಾಕಿದ್ದಾರೆ ಇಲ್ಲಿ ನಗರೋತ್ಥಾನದಲ್ಲಿ. ಅದು JDS ಅಲ್ಲಿರೋ ವಾರ್ಡು. ಇವ್ರಿಗೆ ಅಭಿವೃದ್ಧಿ ಸಹಿಸ್ಕೊಳ್ಳೋಕ್ಕಾಗ್ದಿರ ಸುಮ್ಮನೆ ಆರೋಪಗಳು ಮಾಡೋದು ಬಿಟ್ಟರೆ ಇದರಲ್ಲಿ ಯಾವುದೇ ರೀತಿ ಸತ್ಯ ಇಲ್ಲ. ಎಲ್ಲ ಸುಳ್ಳಿನ ಪ್ರಕಾರ ಅವ್ರು ಮಾತಾಡ್ತಾ ಇದ್ದಾರೆ. ಅದರಿಂದ ಅವರೇನೋ ಮೀಟಿಂಗ್ ಸರಿಯಾಗಿ ನಡೆಸಲಿಲ್ಲ, ನೀರಿನ ಬಗ್ಗೆನೂ ಚರ್ಚೆ ಆಗಿದೆ. 10 ವರ್ಷದಿಂದ ಬೋರು ಮೋಟ್ರು ಯಾರ್ದು ಅಧಿಕಾರ ಇತ್ತು? 10 ವರ್ಷದಿಂದ ಬೋರು ಮೋಟ್ರು ಯಾರು ತಿಂದಾಕಿರೋದು?
ಇದನ್ನು ಅವರೇ ಅವ್ರ ಮನಸ್ಸಾಕ್ಷಿ ಕೇಳ್ಕೋಬೇಕು. ಯಾರ ಅಧಿಕಾರ ಇತ್ತು, ಯಾರು ಬೋರ್ವೆಲ್ ಪಂಪು ಮೋಟ್ರ್ ತಿಂದಿದ್ದಾರೆ ಅಂತ ಅವರೇ ಪ್ರಶ್ನೆ ಮಾಡ್ಕೋಬೇಕು. ನಾವು ಬಂದಾಗಿಂದ ಸುಮಾರು ನೀರಿನ ವ್ಯವಸ್ಥೆನ ಸುಮಾರು ಸರಿ ಮಾಡಿದ್ದಾರೆ. ನಮ್ಮ ಸಚಿವರು ಬಂದ ಮೇಲೇನು ಮೊನ್ನೆ ಎಲ್ಲ ಒಂದು ಏಳೆಂಟು ಬೋರ್ ಹಾಕ್ಸಿದ್ದಾರೆ. ಅದರಲ್ಲಿ ಒಂದು ಐದಾರು ಬೋರ್ ನೀರು ಬಿದ್ದಿದೆ. ಅವರು ಎಲ್ಲ ಅಭಿವೃದ್ಧಿ ಕಡೆ ಗಮನ ಕೊಡ್ತಾ ಇದ್ದಾರೆ ಬಿಟ್ಟರೆ ಯಾರ ಮಾತುಗಳಿಗೂ ಅವ್ರು ಗಮನ ಕೊಡ್ತಾ ಇಲ್ಲ. ನಮ್ಮ ಗುರಿ ಏನಿದ್ರು ಅಭಿವೃದ್ಧಿ ಕಡೆಗೆ ಮಾತ್ರ. ಯಾರು ಏನೇ ಆರೋಪ ಮಾಡಲಿ, ಜನರ ಕಣ್ಣಿಗೆ ಮುಂದೆ ಗೊತ್ತಾಗುತ್ತೆ. ಅವರು ಏನು ಅಡ್ಡ ಪಡಿಸಿದ್ರು, ಅಜೆಂಡಾ ಪ್ರಕಾರ ಏನಿದೆಯೋ ಎಲ್ಲ ಕಾರ್ಯಕ್ರಮಗಳು ನಾವು ನಡೆಸ್ತಾನೆ ಇದ್ದೀವಿ. ಅಭಿವೃದ್ಧಿ ಕೆಲಸಗಳು ಯಾವುದೂ ನಿಲ್ತಿಲ್ಲ. ಈಗ ಮೊನ್ನೆ ಅಗ್ರಹಾರ ಮುಖ್ಯ ರಸ್ತೆ ತಾರ್ ರಸ್ತೆ ಹಾಕಿದ್ದಾರೆ, ಈರುಳ್ಳಿ ಬಜಾರ್ ರಸ್ತೆ ಕೀರ್ತಿನಗರಲ್ಲಿ ತಾರ್ ರೋಡ್ ಹಾಕಿದ್ದಾರೆ, ಈಗ ಮಾರುತಿ ಸ್ಟುಡಿಯೋ ಹತ್ರ ತಾರ್ ರೋಡ್ ಹಾಕೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸುಮಾರು UGD problems ಆಗಿದೆ, ಸುಮಾರು ಗ್ರ್ಯಾಂಟ್ಸ್ ಬಂದಿದೆ, ಎಲ್ಲ ಅಭಿವೃದ್ಧಿ ಮಾಡ್ತಾನೆ ಇದ್ದೀವಿ. ಅವ್ರು ಏನೂ ಅಡ್ಡ ಮಾಡೋಕ್ಕಾಗೋದೇ ಇಲ್ಲ. ಅಭಿವೃದ್ಧಿ ಪರವಾಗಿ ನಾವು ಮಾಡೇ ಮಾಡ್ತೀವಿ. ಈಗ ಉದಾಹರಣೆ, ಇವತ್ತಿನ ಮೀಟಿಂಗ್ಗೆ ಹರಸಾಹಸ ಪಟ್ಟರು ಮೀಟಿಂಗ್ ನಿಲ್ಲಿಸ್ಬೇಕಂತ, ನಿಲ್ಸಕ್ಕಾಯ್ತಾ? ಏನೂ ಆಗೋದಿಲ್ಲ ಸರ್. ನಮಗೆ ಕೋರಮ್ ಇದೆ, ನಾವು ಅಭಿವೃದ್ಧಿ ಪರ ಇದ್ದೀವಿ, ನಾವು ಅಭಿವೃದ್ಧಿ ಮಾಡೇ ಮಾಡ್ತೀವಿ. ನಮ್ಮ ಸಚಿವರಂತೂ ಅಭಿವೃದ್ಧಿ ಕಡೆ ತುಂಬ ಗಮನ ಕೊಟ್ಟಿದ್ದಾರೆ. ಅವ್ರ ಜೊತೆಗೆ ನಾವು ಕೈ ಜೋಡಿಸಿ ನಗರ ಅಭಿವೃದ್ಧಿ ಮಾಡೋದಕ್ಕೆ ನಮ್ಮ ಅಧ್ಯಕ್ಷರ ಜೊತೆಗೆ, ನಮ್ಮ ಪೌರಾಯುಕ್ತರ ಜೊತೆಗೆ ನಾವೆಲ್ಲ ನಿಂತು ಮುಂದೆ ಅಭಿವೃದ್ಧಿ ಮಾಡೇ ಮಾಡ್ತೀವಿ. ಕಂದಾಯದ ಬಗ್ಗೆ ಮಾತಾಡೋಕ್ಕಾದ್ರೆ ನಿಮ್ಗೆಲ್ಲರಿಗೂ ಒಂದು ಒಳ್ಳೆ ಮಾಹಿತಿ ಕೊಡ್ತೀನಿ ನೋಡಿ. ಲಾಸ್ಟ್ ಇಯರ್ ಕೌನ್ಸಿಲಲ್ಲಿ ಗೌರವಧನ 2,000 ರೂಪಾಯಿ ಬರ್ತಾ ಇತ್ತು. ಬೇಕಾದರೆ ನೀವು ಅವ್ರನ್ನೇ ಕೇಳಿ. ನಮ್ಮ ಪೀರಿಯಡ್ ಬಂದ ಮೇಲೆ ಕಂದಾಯ ಪರ್ ಆ್ಯನಮ್ 4 ಕೋಟಿ ಮೇಲೆ ಕಲೆಕ್ಷನ್ ಆದರೆ ಮಾತ್ರ ಗೌರವಧನ 4,000 ರೂಪಾಯಿ ಕೊಡ್ತಾರೆ ಅಂತ ಇರೋದು. ಅದಕ್ಕೋಸ್ಕರ ನಾವು ನಮ್ಮ ಮಾಜಿ ಅಧ್ಯಕ್ಷರು ರೇಖಾ ಉಮೇಶ್ ಅವರ ನೇತೃತ್ವದಲ್ಲಿ ಸುಮಾರು ಮೀಟಿಂಗ್ಸ್ ಮಾಡಿ ಕಂದಾಯನ ಹೆಚ್ಚುವರಿಯಾಗಿ ಕಲೆಕ್ಟ್ ಮಾಡಿ, ಬೇಕಾದರೆ ನೀವು ನೋಡ್ಕೊಳ್ಳಿ, 22, 21, 22ನೇ ಸಾಲಿನಲ್ಲಿ 4 ಕೋಟಿ 20 ಲಕ್ಷ, 22, 23ನೇ ಸಾಲಿನಲ್ಲಿ 4 ಕೋಟಿ 47 ಲಕ್ಷ, 23, 24ನೇ ಸಾಲಿನಲ್ಲಿ 5 ಕೋಟಿ 6 ಲಕ್ಷ, 24, 25ನೇ ಸಾಲಿನಲ್ಲಿ ಅಂದರೆ ಈ ವರ್ಷ ಅಕ್ಟೋಬರ್ವರೆಗೂ 5 ಕೋಟಿ 46 ಲಕ್ಷ ಕಂದಾಯ ವಸೂಲಿ ಮಾಡಿದ್ದೀವಿ. ಎಲ್ಲ ನಗರಸಭಾ ಸದಸ್ಯರಿಗೂ 4,000 ರೂಪಾಯಿ ಗೌರವಧನ ಹೋಗ್ತಾ ಇರೋದು ಇದರಿಂದನೇ. ಕಂದಾಯ ಅವ್ರ ಪೀರಿಯಡಲ್ಲಿ 2 ಕೋಟಿ ಇತ್ತು ಸರ್, ನಮ್ಮ ಪೀರಿಯಡಲ್ಲಿ ಬಂದ ಮೇಲೇ 4 ಕೋಟಿ ರೈಸ್ ಆಗಿರೋದು. ಇದಕ್ಕೆ ಬೇಕಾದರೆ ದಾಖಲೆ ಸಮೇತ ಬಿಡುಗಡೆ ಮಾಡ್ತೀವಿ. ಸುಮ್ಮನೆ ಆರೋಪಗಳು ಮಾಡೋದು ಅಷ್ಟು ಬಿಟ್ಟರೆ ಸರ್, ಇದರಲ್ಲಿ ಏನೋ ನಿಜಾನೂ ಇಲ್ಲ, ಏನೂ ಇಲ್ಲ. ಆರೋಪ ಮಾಡ್ತಾ ಇರ್ತಾರೆ, ಏನೋ ಒಂದು ಮಾಡ್ಬೇಕಷ್ಟೇ. ಈಗ ಆಯಿತು, ಪೊಲೀಸರು ಆಚೆ ಕಳಿಸಿದ್ವಿ, ಆ ವಿಚಾರ ಬಿಟ್ಟು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ಬೋದಲ್ವಾ ನೀವು? ಯಾಕೆ ಅದನ್ನೇ ಇಟ್ಕೊಳ್ತೀರಾ? ಅದಾಗೋಯ್ತು, ಇನ್ನೊಂದು ವಿಚಾರ ಇಟ್ಕೊಳ್ತೀರಾ? ಪ್ರಶ್ನೆ ಕೇಳ್ತಾನೇ ಇರ್ತಾರೆ, 1 ಅವರ್ ಆದ್ರೂ ಕೇಳ್ತಾ ಇರ್ತಾರೆ, 2 ಅವರ್ ಆದ್ರೂ ಕೇಳಿ ಉತ್ತರ ತಗೊಳ್ಳೋದೇ ಇಲ್ಲ. ಈಗ 4 ದಿನ ನೀರು ಕೊಡ್ತಾ ಇಲ್ಲ, 5 ದಿನ ಕೊಡ್ತಾ ಇಲ್ಲ, ಮಾತಾಡ್ತಾನೇ ಇರ್ತಾರೆ. ಅಂದ್ರೆ ಅವ್ರ ಉದ್ದೇಶ ಏನು ಹೇಳಿ?
ಮೀಟಿಂಗ್ನ ಸ್ಪಾಯಿಲ್ ಮಾಡಬೇಕು. ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋರು ಚರ್ಚೆ ಮಾಡ್ತಾರೆ. ವಿನಾಕಾರಣ ಗಲಾಟೆ ಮಾಡ್ತಾ ಇದ್ರೆ ಅಧ್ಯಕ್ಷರು ತಾನೇ ಎಷ್ಟೊತ್ತು ಅಂತ ಹೇಳೋಕ್ಕಾಗುತ್ತೆ? ಹೇಳಿ, ನೀವೇ ಹೇಳಿ. ಈಗ ನೀವೇ ನ್ಯೂಸ್ ಮೀಡಿಯಾ ಮಿತ್ರರಿದ್ದೀರಾ, ನಿಮ್ಮಲ್ಲೇ ರೆಕಾರ್ಡ್ ಆಗಿದೆ ನೋಡಿ. ಅವರು ಎಷ್ಟೊತ್ತು ವಿಚಾರ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಎಷ್ಟೊತ್ತು ಗಲಾಟೆ ಮಾಡಿದ್ದಾರೆ ತಂದು ನೀವೇ ಇದನ್ನು ಗಮನ ಹರಿಸಿ ಅದರ ಮೇಲೆ ನೀವೇ ಯಾರು ಅಭಿವೃದ್ಧಿ ಪರ ನಿಂತ್ಕೊಳ್ತಾ ಇದ್ದಾರೆ ಅಂತ ನೀವೇ ತೀರ್ಮಾನ ಮಾಡಿ. ಅಧ್ಯಕ್ಷರು ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಕಾರ್ಯಕ್ರಮಗಳು, ಅಭಿವೃದ್ಧಿಯ ಈಗ ನಡೆದಿರುವಂಥ ಅಜೆಂಡಾ, ಅವ್ರು ಕೊಟ್ಟಿರುವಂಥ ಎಲ್ಲ ಸದಸ್ಯರು ಕೊಟ್ಟಿರುವಂಥ ಅರ್ಜಿಗಳು, ಅದನ್ನು ವಿಲೇವಾರಿ ಮಾಡಿ ಅದ್ರ ಕೆಲಸ ಎಷ್ಟು ಸಮಯ ತಗೊಳುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದನ್ನೆಲ್ಲ ನೋಡಿಕೊಂಡು ಮುಂದಿನ ಮೀಟಿಂಗ್ ಯಾವಾಗಂತ ಅಧ್ಯಕ್ಷರು ಅನೌನ್ಸ್ ಮಾಡ್ತಾರೆ.